ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೈತ ಮಿತ್ರರೇ, ನಾನು ನಿಮ್ಮ Ashok. ನೀವು ನೋಡ್ತಾ ಇದ್ದೀರಾ Ashok agro studio YouTube ಚಾನಲನ್ನು. ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಟಾಪಿಕನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡೋದಕ್ಕೋಸ್ಕರ ಬಂದಿದ್ದೀನಿ. ಸೊ ಇದು ತುಂಬಾ ಅತಿ ಅವಶ್ಯಕವಾಗಿರ್ತಕ್ಕಂತಹ ಟಾಪಿಕ್ ಅಂತ ನನಗನ್ನಿಸ್ತಾ ಇದೆ. ಸೊ ಹೇಗೆ ಅನ್ನಿಸ್ತು ಅನ್ನೋದನ್ನು ಸೊ ನೀವು ಖಂಡಿತ ಈ ಒಂದು ಕಾಮೆಂಟಲ್ಲಿ ನನಗೆ ಕಾಮೆಂಟ್ ಮಾಡ್ಬೋದು, ಈ ಒಂದು ಟಾಪಿಕ್ ಅವಶ್ಯಕತೆನೇ ಅಲ್ವಾ ಅಂತಂದು. ಸೊ ಏನು ಟಾಪಿಕ್ ಅಂತ ಅಂದರೆ, ಸೊ ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ಸಕ್ಕರೆಯನ್ನು ಬಳಕೆ ಮಾಡಿಕೊಂಡು, ಅಂದರೆ ಬೆಲ್ಲಕ್ಕೆ ಪ್ರತ್ಯಾಮ್ನಾಯವಾಗಿ ಸಕ್ಕರೆಯನ್ನು ಬಳಕೆ ಮಾಡಿ ಹಾಲಿನ ಇಳುವರಿಯನ್ನು ಹೆಚ್ಚಿಸಬಹುದಾ ಸೊ ಅನ್ನೋದ್ರ ಬಗ್ಗೆ ಈ ವಿಡಿಯೋನ ಮಾತಾಡ್ತಾ ಹೋಗೋಣ. ಸೊ ಖಂಡಿತ ಈ ಒಂದು ವಿಡಿಯೋದಲ್ಲಿ ಬೆಲ್ಲಕ್ಕೆ ಪ್ರತ್ಯಾಮ್ನಾಯ ಅಂದರೆ ಬೆಲ್ಲವನ್ನು ನಾವು ಇವತ್ತು ತುಂಬಾ ರೇಟ್ ಜಾಸ್ತಿ, ಈಗ 50 ರುಪೀಸ್ ಎಬೋ ಇದೆ ಪರ್ kg. So sugar ಕಡಿಮೆ ಇದೆ. ಸೊ ಬೆಲ್ಲಕ್ಕಿಂತ ಶುಗರ್ ಕಡಿಮೆ ಇರೋದ್ರಿಂದ ಸೊ ಬೆಲ್ಲದ ಒಂದು ಪೂರಕ ವಸ್ತುವಾಗಿ, ಅಂದರೆ ಬದಲಿ ವಸ್ತುವಾಗಿ ನಾವು ಸಕ್ಕರೆಯನ್ನು ಬಳಸ್ಬೋದಾ, ಸಕ್ಕರೆಯನ್ನು ಬಳಸಿ ಹಾಲಿನ ಇಳುವರಿಯನ್ನು ಹೆಚ್ಚು ಮಾಡಬಹುದಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ, ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸೊ ಅಂಥವರು ಖಂಡಿತ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲಸ್ ಪಕ್ಕದಲ್ಲಿರುವಂತಹ ಬೆಲ್ ಆ ಬಟನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಸೊ ಅಲ್ಲಿ ಆಲನ್ನು ನೀವು ಇಟ್ಕೊಂಡಾಗ ಸೊ ಓವರಾಲ್ ನಾನು ಮಾಡುವಂತಹ ಎಲ್ಲ ವಿಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ನೀವು ಫಸ್ಟ್ ವಿಡಿಯೋನ ವಾಚ್ ಮಾಡಬಹುದಾಗುತ್ತೆ. ಸೊ ಇನ್ನು ಲೇಟ್ ಮಾಡ್ದಲೆ ವಿಡಿಯೋಕ್ಕೆ ಎಂಟ್ರಿ ಆಗೋಣ. ಏನು ವಿಡಿಯೋದ ಮ್ಯಾಟರ್ ಅಂತ ಅಂದರೆ, ಸಕ್ಕರೆಯನ್ನು ಬಳಕೆ ಮಾಡಿಬಿಟ್ಟು ಡೈರಿ ಫಾರ್ಮ್ಗಳಲ್ಲಿ ಸೊ ಹಾಲಿನ ಒಂದು ಇಳುವರಿಯನ್ನು ಹೆಚ್ಚು ಮಾಡ್ಬೋದಂದರೆ ಖಂಡಿತ ಹೆಚ್ಚು ಮಾಡ್ಬೋದು. ಎಲ್ಲರೂ ಎಸ್ ಅಂತಂದೇ ಹೇಳ್ತಾರೆ, ಅದು ನಿಜ. ಸೊ ಹೆಚ್ಚು ಮಾಡ್ಬೋದು. ಯಾವ ರೀತಿ ಹೆಚ್ಚು ಮಾಡ್ಬೋದು? ಡೈರೆಕ್ಟಾಗಿ ಸಕ್ಕರೆಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಸಕ್ಕರೆ ಹಾಲಾಗಿ ಪರಿವರ್ತಿಸಿ ಆ ಒಂದು ಅಡ್ಡರ್ಗೆ ಸೇರಿಕೊಂಡು ನಾವು ತಗೋಬೋದಾ ಅಂತಂದರೆ ಖಂಡಿತ ಅಲ್ಲ. ಸೊ ಅದೊಂದು ಮೆಕ್ಯಾನಿಸಮ್ ಬೇಸ್ ಮೇಲೆ ನಡೆಯುವಂತಹ ಒಂದು ಪ್ರೋಸೆಸ್ ಆಗಿರುತ್ತೆ. ಸೊ ಅದು ಏನು ಯಾವ ರೀತಿ ಅನ್ನೋದನ್ನು ಖಂಡಿತ ನಾನು ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ನಾವು ಮೇಯ್ನು ಬೆಲ್ಲ ಅನ್ನೋದು ತುಂಬಾ ಕಾಸ್ಟ್ಲಿ ಇರ್ತಕ್ಕಂಥದ್ದು. ಲಾಸ್ಟ್ ವಿಡಿಯೋಗಳಲ್ಲಿ ನಾವು ಬೆಲ್ಲದ ಬಗ್ಗೆ ವಿಡಿಯೋನ ಮಾಡ್ಕೊಂಡಿದ್ದೀವಿ. ಬೆಲ್ಲದಿಂದ ಯಾವ ರೀತಿ ಒಂದು ಹಾಲಿನ ಉತ್ಪಾದನೆ ಹೆಚ್ಚಿಸ್ಬೋದು ಅನ್ನೋದನ್ನು ವಿಡಿಯೋ ಮಾಡ್ಕೊಂಡಿದ್ದೀವಿ. ಸೊ ಪ್ರೆಸೆಂಟ್ ನಾವೀಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಬೆಲ್ಲ ಕಾಸ್ಟ್ಲಿ ಇದೆ. ಸೊ ಆ ಉದ್ದೇಶಕ್ಕೋಸ್ಕರ ಬೆಲ್ಲವನ್ನು ಬಿಟ್ಟು ಸಕ್ಕರೆ ಕಡಿಮೆ ರೇಟಲ್ಲಿರ್ತಕ್ಕಂಥ ಸಕ್ಕರೆಯನ್ನು ಬಳಕೆ ಮಾಡಿ ಖಂಡಿತ ನಾವು ಒಂದು ಹಾಲಿನ ಇಳುವರಿ ಹೆಚ್ಚಿಸ್ಬೋದು ಅಂತಂದರೆ ಯಾವ ರೀತಿ ಮಾಡ್ಬೋದು ಅಂದರೆ, ಕಡಿಮೆ ರೇಟ್ ಇರೋದಲ್ಲ ಅದನ್ನು ಬಳಕೆ ಮಾಡ್ಕೊಂಡು ಯಾಕೆ ನಾವು ಮಾಡಬಾರ್ದು ಅನ್ನೋದನ್ನು ಸರ್ಚ್ ಮಾಡಿದಾಗ ಸೊ ಹುಡುಕಿದಾಗ ಸಿಕ್ಕಿದಂತಹ ಒಂದು ಉತ್ತರ ಸೊ ಇದಾಗಿರುತ್ತೆ. ಖಂಡಿತ ನೀವು ಸಕ್ಕರೆಯನ್ನು ಬಳಕೆ ಮಾಡಿ ನಿಮ್ಮ ಒಂದು ಡೈರಿ ಫಾರ್ಮಲ್ಲಿ ಹಾಲಿನ ಇಳುವರಿ ಖಂಡಿತ ಹೆಚ್ಚು ಮಾಡ್ಕೋಬೋದು. ಯಾವ ರೀತಿ ಅನ್ನೋದನ್ನು ನಾವು ನೋಡ್ತಾ ಹೋದರೆ, ಸೊ ಫಸ್ಟ್ ಈಗ ಸಕ್ಕರೆಯನ್ನು ನೀವು ಕೊಟ್ಟಾಗ ಪರ್ ಡೇ ಎಷ್ಟು ಕೊಡಬೇಕು ಅನ್ನೋದನ್ನ ಹೇಳ್ತೀನಿ. ನೀವು ಅಷ್ಟೇ ಕೊಟ್ಟು ಅದ್ರ ಮೇಲೆ ಕೊಟ್ಟರೆ ಸೊ ರಿಸಲ್ಟ್ ಏನಾಗುತ್ತೆ ಅಂದರೆ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ. ಸೊ ರಿಸಲ್ಟು ಸೊ ಬೇಡ, ಅದನ್ನು ನಾನು ನೆಕ್ಸ್ಟು ಈ ಒಂದು ಲಾಸ್ಟ್ ವೀಡಿಯೋದಲ್ಲಿ ಅದನ್ನ ಹೇಳ್ತಾ ಹೋಗ್ತೀನಿ. ಇಷ್ಟೇ ಪ್ರಮಾಣದಲ್ಲಿರಬೇಕು, ಹೆಚ್ಚಾದ್ರೂ ಸಹ ನಮ್ಮ ರಿಸಲ್ಟು ತೀರಾ ಬದಲಾವಣೆಯನ್ನು ಕಾಣ್ತದೆ. ಸೊ ಮೇಯ್ನ್ಲಿ ಈಗ ನಾವು ಸಕ್ಕರೆಯನ್ನು ಯಾವ ರೀತಿ ಕೊಡಬೇಕಂದ್ರೆ, ಸಕ್ಕರೆ ಎರಡು ಅಂಶಗಳನ್ನು ಹೊಂದಿರುತ್ತೆ. ಫಸ್ಟ್ ಆಫ್ ಆಲ್ ಮನುಷ್ಯನಿಗಾಗ್ಬೋದು, ಪ್ರಾಣಿಗಳಿಗಾಗ್ಬೋದು, ಯಾರೇ ತಿಂದ್ರೂ ಆ ಎರಡು ಅಂಶಗಳು ಸಹ ಮನುಷ್ಯನಿಗೂ ಮತ್ತು ಪ್ರಾಣಿಗಳಿಗೆ ಇಬ್ಬರಿಗೂ ಸಹ ಆ ಒಂದು ಅಂಶಗಳು ದೇಹಕ್ಕೆ ಸೇರ್ಪಡೆ ಆಗ್ತವೆ. ಸೊ ಫಸ್ಟ್ ಆಫ್ ಆಲ್ ಸಕ್ಕರೆಯಲ್ಲಿರ್ತಕ್ಕಂಥದ್ದು ಡೆಕ್ಟ್ರೋಸ್ ಮತ್ತು ಗ್ಲೂಕೋಸ್. ನಮಗೆ ಡೆಕ್ಟ್ರೋಸ್ ಬೇಡ, ಅದು ಮನುಷ್ಯನಿಗೆ ಬೇಕಿಲ್ಲದೆ ಇರತಕ್ಕಂಥ ಒಂದು ಅಂಶ, ಗ್ಲೂಕೋಸ್ ಅನ್ನೋದು ಮನುಷ್ಯನಿಗೂ ಬೇಕು, ಪ್ರಾಣಿಗೂ ಬೇಕು. ಸೊ ಇವೆರಡೂ ಸಹ ಬೇಕಾಗಿರುವಂಥ ಅಂಶ ಅಂದರೆ ಗ್ಲೂಕೋಸು. ನಮಗೆ ಇಲ್ಲಿ ಮೇಯ್ನ್ ಆ್ಯಕ್ಟಿವ್ ಆಗಿ ವರ್ಕ್ ಮಾಡೋದು ಗ್ಲೂಕೋಸು. ಈ ಗ್ಲೂಕೋಸನ್ನು ನಾವು ಬಳಕೆ ಮಾಡ್ಕೊಂಡು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ಡೆಕ್ಟ್ರೋಸ್ ಇಲ್ಲಿ ಪ್ರಾಣಿಗಳ ಮೇಲೆ ಸೊ ನಮ್ಗೆ ಅಷ್ಟೊಂದು ಅವಶ್ಯಕತೆ ಇರೋದಿಲ್ಲ, ಅದರ ಒಂದು ಪ್ರಭಾವವನ್ನು ಕಡಿಮೆ ಇರುತ್ತೆ. ಮನುಷ್ಯರ ಮೇಲೆ ಪ್ರಭಾವ ಇರುತ್ತೆ ಡೆಕ್ಟ್ರೋಸಿಂದ. ಸೊ ಅದನ್ನು ನಾವು ಇಲ್ಲಿ ವಿಚಾರ ಮಾಡೋದು ಬೇಡ. ಸೊ ನಾವು ನಮ್ಮ ಒಂದು ಡೈರಿ ಫಾರ್ಮ್ಗೆ ಹಸುವಿನ ಒಂದು ದೇಹ ರಚನೆಗೆ ಸಂಬಂಧಪಟ್ಟಂತೆ ಅದರ ಒಂದು ಮೆಟಬಾಲಿಸಮ್ಗೆ ಸಂಬಂಧಪಟ್ಟಂತೆ ಮಾತಾಡ್ತಾ ಹೋಗೋಣ. ಸೊ ಇಲ್ಲಿ ಗ್ಲೂಕೋಸ್ ಅಂದರೆ ಸಕ್ಕರೆಯನ್ನು ಕೊಟ್ಟಾಗ ಇದು ಬೇಗನೆ ಕರಗುತ್ತೆ. ಕರಗಿಬಿಟ್ಟು ಇಲ್ಲಿ ಗ್ಲೂಕೋಸ್ ಆಗಿ ಮಾರ್ಪಾಟಾಗುತ್ತೆ. ಮಾರ್ಪಾಟಾದಾಗ ನಮ್ಮ ಒಂದು ಹಸುವಿನ ದೇಹದಲ್ಲಿ ಈ ಒಂದು ರೂಮೆನ್ ಇರುತ್ತಲ್ವ, ಸೊ ಆ ಒಂದು ರೂಮೆನಲ್ಲಿ ಜೀರ್ಣಕ್ರಿಯೆ ಅನ್ನೋದು ನಡೀತಾ ಇರುತ್ತೆ. ಈ ಜೀರ್ಣಕ್ರಿಯೆಗೆ ಸಹಕಾರಿಯಾಗುವಂತಹ ಸುಮಾರು ಮೈಕ್ರೋ ಆರ್ಗನಿಸಮ್ಸ್ ಇರ್ತವೆ. ಆ ಒಂದು ಮೈಕ್ರೋ ಆರ್ಗನಿಸಮ್ಸ್ಗೆ ಬೇಕಾಗಿರ್ತಕ್ಕಂಥದ್ದು ಗ್ಲೂಕೋಸು. ಯಾಕೆ ಬೇಕು ಅಂತಂದರೆ ಮೈಕ್ರೋ ಆರ್ಗನಿಸಮ್ಸ್ ಹೆಚ್ಚಾಗಿ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗಿಬಿಟ್ಟು ಆ ಒಂದು ಜೀರ್ಣಕ್ರಿಯೆ ಹೆಚ್ಚಾಗಬೇಕು ಅಂತಂದರೆ ಗ್ಲೂಕೋಸ್ ಬೇಕಾಗಿರುತ್ತೆ. ಸೊ ನಾವು ಆ ಒಂದು ಗ್ಲೂಕೋಸನ್ನು ಸಕ್ಕರೆ ಮುಖಾಂತರ ಕೊಟ್ಟಾಗ ಓವರಾಲ್ ಮೆಟಬಾಲಿಸಮ್ ಅನ್ನೋದು ಸರಾಗವಾಗಿ ನಡೆಯುತ್ತೆ, ಪ್ಲಸ್ ಅದರ ಒಂದು ದಾರಿ ಸುಗಮವಾಗುತ್ತೆ. ಈ ಸೂಕ್ಷ್ಮ ಜೀವಿಗಳ ಒಂದು ಸಂಖ್ಯೆ ಹೆಚ್ಚಾಗಿ ಅವುಗಳ ಒಂದು ಕ್ರಿಯೆ ಹೆಚ್ಚಾದಾಗ ಜೀರ್ಣಕ್ರಿಯೆ ಅನ್ನೋದು ಸುಲಲಿತವಾಗಿ ಸಾಗ್ತಾ ಹೋಗ್ತದೆ. ಹಾಗಾದರೆ ಬರೀ ಸಕ್ಕರೆ ಕೊಟ್ಟಾಗ ಅಂದರೆ ನಾವು ಯಾವುದೇ ರೀತಿ ಮೇವು ಮತ್ತು ಕಾನ್ಸಂಟ್ರೇಟ್ ಫೀಡ್ ಕೊಡದಲ್ಲೇ ಬರೀ ಸಕ್ಕರೆಯನ್ನು ಕೊಟ್ಟರೆ ಹಾಲು ಹೆಚ್ಚಾಗುತ್ತಾ ಅಂದರೆ ಖಂಡಿತ ಶುದ್ಧ ತಪ್ಪು ಇದು. ನಾವು ಆ ಕೆಲಸ ಮಾಡಬಾರ್ದು. ಸೊ ನಾವು ಈಗಾಗಲೇ ಏನು ಶಾಸ್ತ್ರೀಯ ಪದ್ಧತಿಯಲ್ಲಿ ಮೇವನ್ನು ಕೊಡ್ತಾ ಇದ್ದೀವಿ, ಅದನ್ನು ಕೊಟ್ಟು ಅದರ ಬೇಸ್ ಮೇಲೆ ಆ ಮೇವು ಕರೆಕ್ಟಾಗಿ ಅದಕ್ಕೆ ಸರಿ ಹೊಂದಿಸಬೇಕು ಅಂತಂದರೆ ಸಕ್ಕರೆಯನ್ನು ನಾವು ಕೊಡಬೇಕಾಗಿರುತ್ತೆ ಅಷ್ಟೇ. ಸಕ್ಕರೆಯಿಂದ ಅಲ್ಲಿ ಹಾಲು ಉತ್ಪಾದನೆ ಆಗೋದು ಸಾಧ್ಯವಿಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ನಾವು ಏನು ಕೊಡಬೇಕು, 30 kg green matters ಆಗ್ಬೋದು, 10 kg dry matters ಆಗ್ಬೋದು. ಸೊ ನಿಮ್ಮ ಒಂದು ಬೇಸ್ ಮೇಲೆ ಕಾನ್ಸಂಟ್ರೇಟ್ ಫೀಡು ಅದನ್ನು ಕೊಟ್ಟು ಅದರ ಒಂದು ಪೋಷಕಾಂಶಗಳು, ಸೂಕ್ಷ್ಮ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇವೆಲ್ಲವೂ ಸಹ ದೇಹಕ್ಕೆ ಸರಿಯಾಗಿ ಅಂದಬೇಕಂದ್ರೆ ಅವು ಜೀರ್ಣಕ್ರಿಯೆ ನಡಿಬೇಕು. ಆ ಜೀರ್ಣಕ್ರಿಯೆ ನಡಿಬೇಕು ಅಂತಂದರೆ ಇಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಹೆಚ್ಚಾಗಿ ಆ ಒಂದು ಮೆಟಬಾಲಿಸಮ್ ಸೂಕ್ಷ್ಮ ನಡಿಬೇಕಂದ್ರೆ ಮೈಕ್ರೋ ಆರ್ಗನಿಸಮ್ಸ್ ಆಗ್ಬೋದು ಅಥವಾ ಮತ್ತೊಂದು ಜೀವಿಗಳಾಗ್ಬೋದು, ಅಲ್ಲಿ ಕರೆಕ್ಟಾಗಿ ವರ್ಕ್ ಮಾಡಿದಾಗ ಜೀರ್ಣಕ್ರಿಯೆ ಸರಿಯಾಗಿ ನಡೆದಾಗ ಮಾತ್ರ ಆ ಒಂದು ಪೋಷಕಾಂಶಗಳು ದೇಹಕ್ಕೆ ಸಿಕ್ಕು ಅವು ಹಾಲಿನ ರೂಪದಲ್ಲಿ ಸೊ ನಮಗೆ ದೊರೀತಕ್ಕಂಥದ್ದು. ಇದನ್ನು ನಡೆಸಬೇಕು ಅಂದರೆ ಅಲ್ಲಿ ಗ್ಲೂಕೋಸ್ ಬೇಕಾಗಿರುತ್ತೆ. ಗ್ಲೂಕೋಸು ಮೈಕ್ರೋ ಆರ್ಗನಿಸಮ್ಸ್ಗೆ ಸಹಾಯವಾಗುತ್ತೆ. ಆ ಒಂದು ಇದನ್ನು ನಾವು ಇದರಲ್ಲಿ ಕೊಡಬೇಕು. ಹಾಗಾದರೆ ನಾವೀಗ ಇಷ್ಟು ದಿನದಲ್ಲಿ ನಾವು ಸಕ್ಕರೆಯನ್ನು ಕೊಟ್ಟಿಲ್ಲ, ಗ್ಲೂಕೋಸನ್ನು ಕೊಟ್ಟಿಲ್ಲ, ಮತ್ತು ಜೀರ್ಣಕ್ರಿಯೆ ನಡೀತಾ ಇದೆಯಲ್ವ, ಇದು ಹೇಗೆ ಸಾಧ್ಯ ಅನ್ನೋದನ್ನು ನಾವು ವಿಚಾರಣೆ ಮಾಡೋದಾದರೆ ಖಂಡಿತ ಸಕ್ಕರೆ ಈಗ ನಾವು ಆ ಒಂದು ಹಸು ತಿನ್ನುವಂತಹ ಮೇವಿನಲ್ಲಿ ಸಕ್ಕರೆ ಇಲ್ವಾ? ಇದೆ, ಆದರೆ ವಿವಿಧ ರೂಪದಲ್ಲಿ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಪ್ರೆಸೆಂಟ್ ಈಗ ನಾವು ನೋಡ್ತಕ್ಕಂಥದ್ದು, ಈಗ ಏನು ಹಸು ತಿನ್ನುತ್ತೆ ಆ ಮೇವನ್ನು ಕೊಟ್ಟಿರ್ತೀವಿ, ಅದರಲ್ಲಿ ಓವರಾಲ್ ಒಂದು 37% ಫೈಬರ್ಸ್ ಕಂಟೆಂಟ್ ಇರುತ್ತೆ, ಒಂದು 30% ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಇನ್ನೊಂದು 3% ಡೈರೆಕ್ಟ್ ಶುಗರ್ ಕಂಟೆಂಟ್ ಇರಬಹುದು. ಆ ಒಂದು 3%ನ್ನು ಬಳಕೆ ಮಾಡಿಕೊಂಡು ಈಗ ನಡೀತಕ್ಕಂತಹ ಮೆಟಬಾಲಿಸಮ್ ಪ್ರೋಸೆಸ್ಸು ಸಾಗ್ತಾ ಇರುತ್ತೆ. ಅದು ಇನ್ನೂ ಸ್ವಲ್ಪ ಹೆಚ್ಚು ಪ್ರೋಸೆಸ್ ನಡಿಬೇಕು ಅಂದರೆ ಈಗ 3%ಅಲ್ಲಿ ಇನ್ನೊಂದು 2% ಅಡಿಷ್ನಲ್ ಆಗಿ ನಾವೇನಾದರೂ ಹೊರಗಡೆಯಿಂದ ಕೊಟ್ಟರೆ ಆ ಒಂದು ಜೀರ್ಣಕ್ರಿಯೆ ಅನ್ನೋದು ತುಂಬ ಸರಾಗವಾಗಿ ಸಾಗುತ್ತೆ, ಉತ್ತಮವಾಗಿ ಸಾಗುತ್ತೆ. ಉತ್ತಮವಾಗಿ ಸಾಗಿದಾಗ ನಾವು ಕೊಟ್ಟಂತಹ ಎಲ್ಲ ನ್ಯೂಟ್ರಿಯೆಂಟ್ಸು ದೇಹಕ್ಕೆ ಸುಲಲಿತವಾಗಿ ದೊರೆತಾಗ ಖಂಡಿತ ಅದು ವರ್ಕ್ ಆಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆ ಉದ್ದೇಶಕ್ಕೋಸ್ಕರ ಆ ಒಂದು ಸಕ್ಕರೆಯನ್ನು ನಾನು 2% ಹಾಗಾದರೆ ಎಷ್ಟು ಕೊಡಬೇಕು ಪರ್ ಡೇ ಒಂದು ಹಸುವಿಗೆ ಅಂತಂದರೆ 350 ಗ್ರಾಮಿಂದ 650 ಗ್ರಾಮ್ ಒಳಗಡೆ ಇರಬೇಕು. 350 ಗ್ರಾಮಿಂದ 650 ಗ್ರಾಮ್ ಒಳಗಿದ್ದಾಗ ಮಾತ್ರನೇ ಮೆಟಬಾಲಿಸಮ್ ಅಂದರೆ ಜೀರ್ಣಕ್ರಿಯೆಗೆ ಸೂಕ್ಷ್ಮ ಒಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಮತ್ತು ಮೈಕ್ರೋ ಆರ್ಗಾನಿಸಮ್ಸ್ ಅವು ಹೆಚ್ಚಾಗೋದಕ್ಕೆ ಸುಲಲಿತವಾಗುತ್ತೆ. ಒಂದು ವೇಳೆ 650ಕ್ಕಿಂತ ಅಧಿಕವಾಗಿ ನೀವೇನಾದರೂ ಸಕ್ಕರೆ ಕೊಟ್ಟರೆ ಎಲ್ಲ ಉಲ್ಟಾ ಪಲ್ಟಾ ಆಗುವಂತಹ ಚಾನ್ಸಸ್ ಇರುತ್ತೆ. ನಿಮ್ಮ ಹಾಲಿನ ಇಳುವರಿ ಅತಿ ಬೇಗನೆ ಇಳಿಮುಖವಾಗುವಂತಹ, ಅತಿ ಬೇಗನೆ ಅಲ್ಲ, ಶೀಘ್ರವಾಗಿ ಇಳಿಮುಖವಾಗೋಗುತ್ತೆ, ಹಾಲಿನ ಇಳುವರಿ ಬಿದೋಗ್ಬಿಡುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಖಂಡಿತ ನೀವು 650 ಗ್ರಾಮ್ಗಿಂತ ಅಧಿಕ ಸಕ್ಕರೆಯನ್ನು ನೀವು ಕೊಡಲಿಕ್ಕೆ ಹೋಗಬಾರ್ದು. ಸೊ 350 ಗ್ರಾಮ್ ಮೇಲೆ ಇರಬೇಕು, 650 ಗ್ರಾಮ್ ಒಳಗಿರಬೇಕು ಪರ್ ಡೇ. ಅದು ಯಾಕೆ ನಾನು ಅದನ್ನು ಪ್ರೆಸ್ ಮಾಡಿ ಹೇಳ್ತೀನಿ ಅಂದರೆ ಖಂಡಿತ ಇದು ಆ ಒಂದು ಹಾಲಿನ ಇಳುವರಿ ಮೇಲೆ ತೀವ್ರ ಪ್ರಭಾವವನ್ನು ಬೀರ್ತಕ್ಕಂಥದ್ದು. ಯಾವಾಗ 650 ಗ್ರಾಮ್ಗಿಂತ ಮೇಲೆ ಕೊಟ್ಟಾಗ. ಸೊ ಒಳಗೆ ಕೊಟ್ಟಾಗ ಏನು ತೊಂದರೆಗಳು ಕಂಡು ಬರೋದಿಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ 650 ಗ್ರಾಮ್ ಮೇಲೆ ಇರಬಾರ್ದು ಪರ್ ಡೇ. ಸೊ 350 ಗ್ರಾಮ್ ಮೇಲೆ ಇರಬೇಕು. ಸೊ ಆ ರೀತಿ ನೀವು ಕೊಟ್ಟಾಗ ನಮ್ಮ ಒಂದು ಹಸುಗಳ ಒಂದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಅಷ್ಟೇ ಹೊರತು ಡೈರೆಕ್ಟಾಗಿ ಹಸುಗಳಿಗೆ ಸಕ್ಕರೆ ಅನ್ನೋದು ಹಾಲಿನ ರೂಪದಲ್ಲಿ ಪರಿವರ್ತನೆಯಾಗಿ ಆ ಒಂದು ಕೆಚ್ಚಲಿಗೆ ಸೇರ್ಕೊಳ್ತಕ್ಕಂಥದ್ದು ಸಾಧ್ಯವಿಲ್ಲ. ಸೊ ಅಷ್ಟನ್ನು ನಾವು ತಿಳ್ಕೊಬೇಕಾಗಿರುತ್ತೆ. ಸೊ ಮೇಯ್ನ್ಲಿ ನಾವು ಜೀರ್ಣಕ್ರಿಯೆಯನ್ನು ಸರಾಗಗೊಳಿಸಿದಾಗ ಆ ಒಂದು ಕೊಟ್ಟಂಥ ಆಹಾರ ಸುಲಲಿತವಾಗಿ ಎಲ್ಲ ರೀತಿಯ ಒಂದು ಪ್ರೋಟೀನ್ಸ್ ಆಗ್ಬೋದು, ಫೈಬರ್ಸ್ ಆಗ್ಬೋದು, ಮತ್ತೊಂದು ಮತ್ತೊಂದು ಎಲ್ಲವೂ ಸಹ ಮಿನರಲ್ಸ್ ಆಗ್ಬೋದು, ಎಲ್ಲವೂ ಸಹ ದೇಹಕ್ಕೆ ಸುಲಲಿತವಾಗಿ ದೊರೆತು ಸೊ ಅದು ಹೆಚ್ಚಿನದಾಗಿ ಹಾಲಾಗಿ ಪರಿವರ್ತನೆ ಆಗುತ್ತೆ ಹೊರತು ಡೈರೆಕ್ಟ್ ಶುಗರಿಂದ ಆಗ್ತಾ ಇಲ್ಲ. ಸೊ ನೀವು ಹೇಳೋದ್ರಲ್ಲಿ 3% ವಿವಿಧ ರೂಪದ ಶುಗರ್ ಸಿಗುತ್ತೆ. ನಮ್ಮ ಒಂದು ಕೊಡುವಂತಹ ಮೇವಿನಿಂದ ಆ ಒಂದು ಸಕ್ಕರೆ ಅಂಶ ಸಿಗುತ್ತೆ. ಆ ಸಿಕ್ಕಂತಹ ಸಕ್ಕರೆ ಅಂಶದಿಂದಲೇ ಸಹ ಈಗ ನಡೆಯುವಂತಹ ಆ ಜೀರ್ಣಕ್ರಿಯೆ ನಡೀತಾ ಇರುತ್ತೆ. ಅದನ್ನು ಸ್ವಲ್ಪ ವೇಗ ಮಾಡೋದಕ್ಕೆ, ಅಂದರೆ ಇನ್ನೂ ಸ್ವಲ್ಪ ಹೆಚ್ಚು ಜೀರ್ಣಕ್ರಿಯೆಯನ್ನು ಆಗುವಂತೆ ಮಾಡಲಿಕ್ಕೆ ನಾವು ಅಡಿಷ್ನಲ್ ಆಗಿ ಶುಗರನ್ನು ಕೊಟ್ಟರೆ ವರ್ಕ್ ಆಗುತ್ತೆ. ಸೊ ಇಷ್ಟನ್ನು ನಾವು ಇದನ್ನು ಹೇಳ್ತಾ ಹೋಗ್ಬೋದು. ಸೊ ನೀವು ಮೇನ್ಲಿ ನಾನು ಇದರಲ್ಲಿ ಸಜೆಸ್ಟ್ ಮಾಡೋದೇನು ಅಂತಂದರೆ ಎಬೋ 650 ಗ್ರಾಮ್, 650 ಗ್ರಾಮ್ಗಿಂತ ಅಧಿಕ ಸಕ್ಕರೆಯನ್ನು ಖಂಡಿತ ಕೊಡಬೇಡಿ. ಕೊಟ್ಟದ್ದೇ ಆದಲ್ಲಿ ಏನಾಗುತ್ತೆ ಅಂತಂದರೆ ನಿಮ್ಮ ಹಾಲಿನ ಇಳುವರಿ ಮೇಲೆ ತೀವ್ರವಾದಂತಹ ಪರಿಣಾಮ ಬೀಳುತ್ತೆ, ಶೀಘ್ರವಾಗಿ ಹಾಲಿನ ಒಂದು ಪ್ರಮಾಣ ಬಿದೋಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ 650 ಗ್ರಾಮ್ಗಿಂತ ಅಧಿಕವಾದಂತಹ ಒಂದು ಸಕ್ಕರೆಯನ್ನು ಕೊಡೋದಕ್ಕೆ ಹೋಗಬೇಡಿ. ಓಕೆ, ಅದರ ಒಳಗಿದ್ದಾಗ ಏನೂ ತೊಂದರೆ ಇರೋದಿಲ್ಲ. ಸುಲಲಿತವಾಗಿ ನಿಮ್ಮ ಒಂದು ಡೈರಿ ಫಾರ್ಮ್ ನಡಿಕೊಂಡು ಆ ಒಂದು ದೇಹದ ರಚನೆ, ಮೆಟಬಾಲಿಸಮ್ ಚೆನ್ನಾಗಿ ನಡೀತದೆ. ಸೊ ಇಷ್ಟನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನಾನು ಮುಂಚಿತವಾಗಿ ಮೊದಲೇ ಹೇಳ್ತಾ ರೀತಿ ಸೊ ನಿಮ್ಗೆ ಈ ವಿಡಿಯೋ ಮಾಹಿತಿ ಇಷ್ಟವಾಗಿದ್ದಲ್ಲಿ ಖಂಡಿತ ಒಂದೇ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ಮತ್ತು ಒಂದು 10 ಜನಕ್ಕೆ ಯೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ರೀತಿಯೂ ಸಹ ನೀವು ಆ ಹೆಲ್ಪನ್ನು ಬೇರೆಯವ್ರಿಗೆ ಮಾಡ್ದಂತಾಗುತ್ತೆ. ಒಂದೇ ಒಂದು ಲೈಕು, ಅದರಿಂದ ಯಾವುದೇ ರೀತಿ ಖರ್ಚಿರೋದಿಲ್ಲ, ಕಂದಾಯ ಇರೋದಿಲ್ಲ, ಮಾಡಿ. ಸೊ ನೀವು ನನಗೆ ಸಪೋರ್ಟ್ ಮಾಡ್ದಂತೆಯೂ ಆಗುತ್ತೆ ನಿಮ್ಗೆ ಅದು ಇಷ್ಟವಾಗಿದ್ದಾಗ ಮಾತ್ರ. ಒಂದು ವೇಳೆ ನಿಮಗೆ ಇದೇನಪ್ಪ ಅಷ್ಟೊಂದು ಮ್ಯಾಟ್ರ್ ಏನು ಅಲ್ಲ ಅಂತ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಸೊ ನಾನು ಅದಕ್ಕೆ ವರಿ ಆಗೋದು ಇಲ್ಲ. ನಿಮ್ಮ ಸಪೋರ್ಟ್ ನನಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೂ ಹೆಚ್ಚು ಒಳ್ಳೆಯ ಮಾಹಿತಿಗೋಸ್ಕರ ಖಂಡಿತ ನಮ್ಮನ್ನು ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದುವರೆಗೂ ನೋಡಿದ್ದಕ್ಕೆ thank you so much.